ಬಳಚಿನ ಬೇಯಿಸಿದಾಗ ಒಂದು ನೀರು ಬರ್ತದಲ್ಲ, ಸೂಪ್ ಥರ ಮಾಡಿದ್ದಿದ್ದು. ಥಂಡಿದವಾಗೆಲ್ಲ ಚಲೋ ಆಗ್ತದೆ ಕುಡಿಯೋದಕ್ಕೆ. ನೋಡ್ತಾ ಇಂಥ ಮಾಡ್ತಿದ್ದಾರೆ ಅಂತ. ಯಾರು ಬಂದಾರೆ? ಯಾರು ಬಂದಾರೆ ನೋಡಿ, ಅಜ್ಜಪ್ಪನ ಕೆಲಸ ಇಲ್ಲ ನೋಡಿ, ಕೆಂಪು ಅಡಿಕೆ. ಹಾಯ್ ಫ್ರೆಂಡ್ಸ್, ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಟೈಮ್ ಒಂದೀಗ ಹತ್ತು ಗಂಟೆ ಮೇಲಾಯಿತು. ನಾನು ಸಿಂಗರಿಗೆಲ್ಲ ಕಚ್ಕೊಟ್ಟು ಆಮೇಲೆ ಕೋಳಿಗಳನ್ನ ಹೊರಗೆ ಬಿಟ್ಟು ಹೀಗೆಲ್ಲ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬ್ಲಾಗ್ ಸ್ಟಾರ್ಟ್ ಮಾಡಲಾ ಬೇಡವಾ ಅಂತೇಳಿ ಕನ್ಫ್ಯೂಸನ್ನಲ್ಲೇ ಇದ್ದೆ. ಯಾಕೆಂತಂದರೆ ಇವತ್ತೊಂದು ಸಿಕ್ಕಾಪಟ್ಟೆ ಥಂಡಿ ಜಾಸ್ತಿ ಆಗಿಬಿಟ್ಟಿದೆ, ಹಾಗಾಗಿ ಜ್ವರ ಎಲ್ಲ ಕಡಿಮೆ ಆಯಿತು. ನಿನ್ನೆ ಸ್ವಲ್ಪ ಈ ನಮಗೆ ಏನು ಹೇಳಿ ಫ್ರೆಂಡ್ಸ್, ಥಂಡಿ ಆದವಾಗೆಲ್ಲ ಸಿಕ್ಕಾಪಟ್ಟೆ ಬಾಯಾರಿಕೆ ಅಂತ ಅನ್ನಿಸ್ತಾ ಇರ್ತದೆ ನೋಡಿ. ಹಾಗಾಗಿ ನಾನು ನಿನ್ನೆ ತಡೆಯೋಕ್ಕಾಗ್ದೇ ಮಜ್ಜಿಗೆ ಎಲ್ಲನೂ ಕುಡಿದ್ಬಿಟ್ಟೆ. ಮತ್ತು ಜ್ವರ ಬಂದಿತ್ತಲ್ಲ, ಹಾಗಾಗಿ ಮಾತ್ರೆನ ತಗೊಳ್ತಾ ಇದ್ನಾ, ಹಾಗಾಗಿ ಹೀಟಿಗೆ ತುಂಬ ಬಾಯಾರಿಕೆ ಅಂತ ಮತ್ತು ಉರಿ ಉರಿ ಥರ ಅನ್ನಿಸ್ತಾಯಿತ್ತು. ಹಾಗಾಗಿ ಎಳನೀರು ಮಜ್ಜಿಗೆ ಈ ಥರದನ್ನೆಲ್ಲ ಕುಡಿದ್ಬಿಟ್ನಾ, ಹಾಗಾಗಿ ಮತ್ತೆ ಥಂಡಿ ಜಾಸ್ತಿ ಆಗಿಬಿಟ್ಟಿದೆ. ಸೊ ನಾನು ಥಂಡಿಗೆಲ್ಲ ಯಾವಾಗಲೂ ಹಾಸ್ಪಿಟ್ಲ್ ಔಷಧಿ ಎಲ್ಲ ತಗೊಳ್ಳೋದಿಲ್ಲಾಗಿದೆ. ಏನಿದ್ರು ಶುಂಠಿ ಆಮೇಲೆ ಲಿಂಬು ಎಲೆ ಕಷಾಯ ಈ ಥರದನ್ನೆಲ್ಲ ಮಾಡ್ಕೊಂಡು ಕುಡಿತಿದ್ನಾ. ಜ್ವರ ಬಂದಿದ್ದಕ್ಕೋಸ್ಕರ ನಾನು ಹಾಸ್ಪಿಟ್ಲ್ ಔಷಧಿ ತಗೊಂಡಿರೋದ್ರಿಂದ ಮನೆ ಮದ್ದನ್ನು ಮಾಡಲೇ ಇಲ್ಲಾಗಿದೆ. ಸೊ ಇವತ್ತು ಬೆಳಿಗ್ಗೆ ಅಲ್ಲ, ಇವತ್ತಲ್ಲ, ನಿನ್ನೆ ರಾತ್ರಿಯಿಂದ ನಾನು ಹಾಸ್ಪಿಟ್ಲ್ ಔಷಧಿಯನ್ನು ಬಿಟ್ಬಿಟ್ಟಿದ್ದೀನಿ. ಮತ್ತು ತುಂಬ ಹೀಟ್ ಅಂತ ಅನ್ನಿಸ್ತಾ ಇತ್ತು, ಹಾಗಾಗಿ ಅದಕ್ಕೇನೆ ಈಗ ಇವತ್ತು ಬೆಳಿಗ್ಗೆಯಿಂದ ಮನೆ ಮದ್ದನ್ನು ಮಾಡ್ಕೊಂಡು ಕುಡಿಯುವ ಅಂತೇಳಿ ಕಷಾಯ ಎಲ್ಲ ಮಾಡ್ಕೊಂಡು ಕುಡಿದೆ. ಆಮೇಲೆ ನಮ್ಮದು ಮಾಮೂಲಿ, ನಾನಂತೂ ಯಾವಾಗಲೂ ಥಂಡಿ ಮತ್ತು ಜ್ವರ ಬಂತು ಅಂತಂದರೆ ಒಂದು ಎರಡು ದಿನ ತಾಳಿ ಹಿಟ್ಟಿನ ಗಂಜಿನ ಮಾಡ್ಕೊಂಡು ಕುಡಿದ್ಬಿಟ್ರೆ ಜ್ವರನೂ ಕೂಡ ಕಡಿಮೆ ಆಗ್ತದೆ ನೋಡಿ, ಅಷ್ಟು ಔಷಧಿ ಗುಣ ಇದೆ ಅದರಲ್ಲಿ. ಸೊ ನಿಮಗೂ ಕೂಡ ತಿಳಿಸ್ತೀನಿ ಆಯಿತಾ. ಯಾರು ಹಳೇ ಕಾಲದಲ್ಲೆಲ್ಲ ತುಂಬ ಮಾಡ್ತಿದ್ರು ಈ ತಾಳಿ ಹಿಟ್ಟಿನ ಗಂಜಿನ. ಈಗೆಲ್ಲ ತಾಳಿ ಹಿಟ್ಟನ್ನೇ ಮಾಡೋರು ತುಂಬ ಕಡಿಮೆ. ನಮ್ಮ ಮನೇಲಿ ಒಂದು ಎರಡು ವರ್ಷದ ಹಿಂದೆ ಮಾಡಿಟ್ಟಿದ್ದು ಇತ್ತಾ. ಆದರೆ ನಾವು ಈ ಥರ ಥಂಡಿದವಾಗಲಿ ಮತ್ತು ಜ್ವರ ಬಂದವಾಗ ಬೇಕಾಗ್ತದೆ ಅಂತೇಳಿ ಹಾಗೆ ಇಟ್ಟಿದ್ವಿ. ಸೊ ಈಗ ಯೂಸಿಗೆ ಬರ್ತಾ ಉಂಟು. ಇವತ್ತಿನ ದಿನ ಅದನ್ನೇ ಮಾಡುವ ಅಂತ ಅಂದ್ಕೊಂಡಿದ್ರೆ ಒಂದು ಲೋಟ ಕುಡಿದ್ರೆ ಪಕ್ಕಾ ಥಂಡಿ ಕಡಿಮೆ ಆಗಿರ್ತದೆ ನೋಡಿ, ಮತ್ತು ವಾಯ್ಸ್ ಕೂಡ ಎಲ್ಲನೂ ಕ್ಲಿಯರ್ ಆಗಿರ್ತದೆ. ಸೊ ಇವಾಗ ತಾಳಿ ಹಿಟ್ಟಿನ ಗಂಜಿಯನ್ನು ಮಾಡ್ಕೊಂಡು ಕುಡಿಯೋದಕ್ಕೆ ಹೊಂಟಿದ್ದೀನಿ. ಹಾಗೇನೇ ನೋಡೋಣ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬ್ಲಾಗನ್ನು ಮಾಡ್ತೀನಿ. Let's go. ನೋಡಿ, ಮನೆ ಯೂಸಿಗಂತ ಕಾಡಿಂದ ನಿನ್ನೆ ಸ್ವಲ್ಪ ಧೂಪ ತಂದಿದ್ದು. ಈ ಟೈಮಲ್ಲೆಲ್ಲ ಧೂಪ ಜಾಸ್ತಿ ಆಗ್ತದೆ, ಮತ್ತು ಎಲ್ಲರೂ ಕೂಡ ತಗೊಂಡೋಗ್ಬಿಡ್ತಾರೆ, ಕಾಡಲ್ಲಿ ಇಡೋದೇ ಕಡಿಮೆ. ನಮಗೊಂದು ಸ್ವಲ್ಪ ಸಿಕ್ಕಿತ್ತು ನೋಡಿ. ಇದು ಒಂದು ಮೂರ್ನಾಲ್ಕು ತಿಂಗಳು ಯೂಸ್ ಮಾಡ್ಬೋದು. ಈ ಥರ ಬಿಸಿಲಲ್ಲಿ ಒಣಗಿ ಹಸಿ ಇದೆ ಇದು, ಬಿಸಿಲಲ್ಲಿ ಒಣಗಿಸಿದ್ದೀವಿ. ಆಮೇಲೆ ಇದು ಕುಟ್ಟಿ ಪುಡಿ ಮಾಡಿಕೊಂಡ್ರೆ ಸ್ವಲ್ಪ ಸ್ವಲ್ಪನೇ ಬಳಸ್ತಾ ಹೋಗ್ಬೋದು ನೋಡಿ. ಎಷ್ಟು ಪರಿಮಳ ಇರುತ್ತೆ ಗೊತ್ತಾ, ಇದು ತುಂಬ ಪರಿಮಳ ಇರ್ತದೆ ನೋಡಿ, ನ್ಯಾಚುರಲ್ ಆಗಿರುವಂಥದ್ದು.
ನೋಡಿ ಫ್ರೆಂಡ್ಸ್, ಇದು ಬಂದು ತಾಳಿ ಹಿಟ್ಟು. ನಾನು ಎರಡು ಲೋಟವನ್ನು ತಗೊಂಡಿದ್ದೀನಿ ಹಿಟ್ಟನ್ನು. ಇದು ಎರಡು ಲೋಟ ತಗೊಂಡ್ರೆ ಆಮೇಲೆ ಒಂದು ಎರಡು ಮೂರು ಬಾರಿ ಗಂಜಿಯನ್ನು ಮಾಡ್ಬೋದು. ಈ ಥರ ಇರ್ತದೆ. ಇದು ಸೇಮು ಗೋಧಿ ಹಿಟ್ಟೆಲ್ಲ ಇರುತ್ತೆ ನೋಡಿ, ಅದೇ ರೀತಿಯೇ ಪೌಡರ್ ರೀತಿಯಲ್ಲಿ ಇರುತ್ತೆ ನೋಡಿ. ಇದಕ್ಕೆ ನಾವು ನೀರನ್ನು ಹಾಕಿ ಒಂದು ಐದರಿಂದ ಆರು ಬಾರಿ ನೀರನ್ನು ಚೇಂಜ್ ಮಾಡಬೇಕಾಗ್ತದೆ. ಸೊ ನೋಡಿ, ನಾನಿವಾಗ ನೀರನ್ನು ಹಾಕ್ತೀನಿ. ಈ ಥರ ಈ ಥರ ನೀರನ್ನು ಹಾಕಿ ಆಮೇಲೆ ಅದು ಏನು ಹನಿ ಇತ್ತಲ್ಲ ಆ ನೀರನ್ನು ಮತ್ತೆ ಚೆಲ್ಲಿ ಮತ್ತೆ ಪುನಃ ನೀರು ಹಾಕಿ ಇದೇ ರೀತಿ ಒಂದು ಐದರಿಂದ ಆರು ಬಾರಿ ನೀರನ್ನು ಚೇಂಜ್ ಮಾಡಿ ಆಮೇಲೆ ಗಂಜಿಯನ್ನು ಮಾಡಬೇಕಾಗ್ತದೆ. ಮನೆ ಬುಲ್ಲ ಮತ್ತು ಬೀರ ಎಂತ ಮಾಡ್ತಿದ್ದಾರೆ ಗೊತ್ತಾ? ನೋಡಿ ಇಲ್ಲೇ ಇದ್ದಾರೆ ಇವರು. ತುಂಬ ದಿನ ಆಗಿತ್ತು ವ್ಲಾಗ್ಸಲ್ಲಿ ಬರ್ದೇನೆ. ಬುಲ್ಲಣ್ಣ, ಬುಲ್ಲ ಬುಲ್ಲ ನೋಡಿ ಬೀರ ಏ ಬೀರ. ನೋಡಿ, ಇದೊಂದು ಹದಿನೈದು ನಿಮಿಷ ಆದಮೇಲೆ ಈ ಥರ ಆಗಿರುತ್ತೆ. ಇದನ್ನು ಮತ್ತೆ ಚೆಲ್ಲಿ ಬೇರೆ ನೀರನ್ನು ಹಾಕಬೇಕು. ಇದೇ ರೀತಿ ಒಂದು ಐದಾರು ಬಾರಿ ಮಾಡಬೇಕಾಗ್ತದೆ ನೋಡಿ. ಈ ಥರ ನೀರೆಲ್ಲ ತೆಗೆದಿರೋದನ್ನು ನಾನು ಗಿಡಗಳಿಗೆ ಹಾಕ್ತೀನಿ ನೋಡಿ. ಒಂದು ಐದಾರು ಬಾರಿ ನೀರು ಚೇಂಜ್ ಮಾಡಿದ್ಮೇಲೆ ಈ ಥರ ಇರ್ತದೆ ಇದು. ಇದರ ಒಂದು ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಸಾಕು, ಜಾಸ್ತಿ ಬೇಡ, ಆಮೇಲೆ ದಪ್ಪ ಆಗೋಯ್ತದೆ ನೋಡಿ. ಇಲ್ಲಿ ನೀರನ್ನು ಕುದಿಸೋದಕ್ಕೆ ಇಟ್ಟಿದ್ದೀನಿ. ಒಂದು ಮುಕ್ಕಾಲು ಸೌಟಾಗುವಷ್ಟು ಹಿಂಗೆ ಹಾಕ್ತೇನೆ ನೋಡಿ. ಮತ್ತು ಇದಕ್ಕೆ ಸ್ವಲ್ಪ ಅನ್ನವನ್ನು ಕೂಡ ಹಾಕ್ತಾರೆ, ಅಂದರೆ ಅಕ್ಕಿ ನುಚ್ಚು ಒಂಚೂರು ಹಾಕಿದೆ. ಕುದ್ರೆ ತಾಳಿ ಹಿಟ್ಟಿನ ಗಂಜಿ ರೆಡಿ.
ಇವತ್ತೊಂದು ಸಿಂಪಲ್ ವ್ಲಾಗ್ ಆಗಿರುತ್ತೆ ಆಯಿತಾ. ಮತ್ತು ಇವತ್ತು ಏನು ಅಡುಗೆ ಅಂತಂದರೆ ಬಳಚಿನ ಸುಕ್ಕ, ಆಮೇಲೆ ಬಳಚು ಅಂತಂದರೆ ಮಳವಿ, ಮಳವಿ ಸುಕ್ಕ ಮತ್ತು ಮರವೈ ಅಂತ ಹೇಳ್ತಾರೆ ನೋಡಿ, ಅದರ ಸುಕ್ಕ, ಆಮೇಲೆ ಬಂಗಡೆ ಸಾರು. ಸೊ ಈಗ ಬಳಚನ್ನು ಬೇಯಿಸ್ಕೊಂಡು ತೆಗಿಬೇಕಾದ್ರೆ ಒಳಗಡೆ ಇರುವಂಥದ್ದನ್ನು. ಹಾಗಾಗಿ ಬೇಯಿಸ್ಕೊಂಡೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ನೋಡಿ, ಇದನ್ನು ಬೇಯಿಸಿದ್ದೀವಿ. ಈ ಥರ ಓಪನ್ ಆಗಿರುತ್ತೆ, ಇದರ ಒಳಗಡೆ ಇರುವಂಥದ್ದನ್ನು ತೆಗಿಬೇಕು ನೋಡಿ. ಇದಕ್ಕೆ ಕೆಲವೊಬ್ಬರು ಹುಳ ಅಂತ ಹೇಳ್ತಾರೆ ನೋಡಿ, ಹಾಗೆಲ್ಲ ಹೇಳ್ಬಿಡಿ ಫ್ರೆಂಡ್ಸ್. ಇದ್ರ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸೊ ಮತ್ತು ಹೆಲ್ದಿಗೂ ಕೂಡ ತುಂಬ ಒಳ್ಳೆಯದು. ಹಾಗಾಗಿ ನೋಡಿ, ಇದನ್ನು ಬೇಯಿಸಿದ್ದೀವಿ. ಆಮೇಲೆ ಇದರ ಹೊರಗಡೆದು ಚಿಪ್ಪನ್ನು ಚಿಪ್ಪನ್ನು ಬೇರೆ ಮಾಡಬೇಕು. ಮತ್ತು ಸುಣ್ಣೆಲ್ಲ ಬರ್ತದೆ ನೋಡಿ, ಅದು ಇದರಿಂದನೇ ಮಾಡೋದು. ಸುಣ್ಣ ಎಲ್ಲ ಮಾಡೋದು ಇದರಿಂದನೇ. ನೋಡಿ, ಈಗ ಬಳ್ಚಿನ ಸುಕ್ಕ ಮಾಡೋಕ್ಕೆ ಮಸಾಲೆಲ್ಲ ಅರ್ದು ಒಂದು ಈರುಳ್ಳಿ, ಒಂದು ಸಣ್ಣ ಟೊಮೆಟೊ ಎಲ್ಲ ಹಾಕಿ ಕುದಿಸ್ತಿದ್ದೀವಿ. ಸೊ ನೋಡಿ ಫ್ರೆಂಡ್ಸ್, ಇವತ್ತಿನ ಊಟ ಇದು ಬಂಗಡೆ ಸಾರು, ಕುಚಲಕ್ಕಿ ಅನ್ನ, ಆಮೇಲೆ ಬಳಚಿನ ಸುಕ್ಕ, ಕಲರ್ಲೆಸ್ ಗಂಜಿ. ಅಂದರೆ ಇದು ಕಲರ್ ಬರೋದಿಲ್ಲ, ಇದೇ ರೀತಿ ಇರುತ್ತೆ ಕಲರ್ ಬಂದು ತಾಳೆ ಹಿಟ್ಟಿನ ಗಂಜಿ. ಆಮೇಲೆ ಇದು ಬಳಚಿನ ಬೇಯಿಸಿದಾಗ ಒಂದು ನೀರು ಬರ್ತದಲ್ಲ, ಸೂಪ್ ಥರ ಮಾಡಿದ್ದಿದ್ದು. ಥಂಡಿದವಾಗೆಲ್ಲ ಚಲೋ ಆಗ್ತದೆ ಕುಡಿಯೋದಕ್ಕೆ. ಇದಕ್ಕೆ ಸ್ವಲ್ಪ ಟೊಮೆಟೊ, ಈರುಳ್ಳಿ, ಆಮೇಲೆ ಕರಿಮೆಣಸು ಈ ಥರದ್ದೆಲ್ಲ ಹಾಕಿ ಮಾಡಿದ್ರೆ ಕುಡಿಲಿಕ್ಕೆ ಚೆನ್ನಾಗಿರ್ತದೆ ಇದು ಸೂಪ್ ಥರ. ಬೊಂಬಾಟ್ ಭೋಜನ. ಹಾಯ್ ಫ್ರೆಂಡ್ಸ್, ಸಂಜೆ ಆಯಿತು ಈಗ. ನಾನು ಮತ್ತು ಅಣ್ಣ ಸೇರಿಕೊಂಡು ಅಜ್ಜಪ್ಪನ ಮನೆಗೆ ಹೊಂಟಿದ್ದೀವಿ. ಯಾಕೆ ಅಂತಂದರೆ ಅಜ್ಜಪ್ಪನ ಸುದ್ದಿ ಕೇಳ್ತಾ ಇದ್ರಲ್ಲ ನೀವು, ಹಾಗಾಗಿ ಅಜ್ಜಪ್ಪನ ತೋರಿಸ್ಕೊಂಡು ಬರುವ ಅಂತ ಹೊಂಟಿದ್ದೀವಿ. ಸೊ ಬನ್ ತಗೊಂಡಿದ್ದೀನಿ ಅಪ್ಪನಿಗೆ ತಿನ್ನೋದಕ್ಕೆ ಈಸಿ ಆಗ್ತದೆ ಅಂತ ಹೇಳಿ. ಯಾಕೆಂತಂದರೆ ಅಪ್ಪನಿಗೆ ಹಲ್ಲು ಇಲ್ಲಲ್ಲ, ಹಾಗಾಗಿ ಬನ್ ಇಷ್ಟಪಡ್ತಾರೆ ಅವರು. ಹಾಗಾಗಿ ಮತ್ತು ಇವರು ನೋಡಿ, ನಾನು ಕವರಲ್ಲಿ ಹಿಡ್ಕೊಂಡು ಬಂದೆ ನೋಡಿ, ಅವರೇನೋ ಮೀನೆಲ್ಲ ತಗೊಂಡು ಹೋಗ್ತಾ ಇದ್ದೀನಿ ಅಂತ ಬಂದಿದ್ದಾರೆ. ಸೊ ಅಣ್ಣ ಬಂದರು, ಈಗ ಬನ್ನಿ ಅಜ್ಜಪ್ಪನನ್ನ ಮಾತಾಡಿಸ್ಲಿಕ್ಕೆ ಹೋಗುವ. ಸೊ
ಬತ್ತೇನ? ಹಾ, ರೈಟ್ ರೈಟ್. ಅಣ್ಣ, ನಾಟಕ ಮಾಡೋದಲ್ಲ, ಗೊತ್ತಾಯ್ತಾ? ಇದು ನೋಡಿ, ನಮ್ಮ ಮನೆಯಿಂದ ಅಜ್ಜಪ್ಪನ ಮನೆಗೆ ಹೋಗೋಕೆ ಅಂದ್ರೆ ಬೈಕಲ್ಲಿ ಹೋಗೋ ದಾರಿ ಇದು. ರಾಕಿ ಬಂದನೆ ಇಲ್ಲಿ. ಅಜ್ಜಪ್ಪನ ನೋಡ್ತಾರೆ ಇಂತ ಮಾಡ್ತಿದ್ದಾರೆ ಅಂತ.
ಯಾರು?
ಯಾರು ಬಂದಾರೆ?
ಯಾರು?
ಯಾರು ಬಂದಾರೆ
ಯಾರು?
ನೋಡಿ ಅಜ್ಜಪ್ಪನ ಕೆಲಸ.
ಓ, ನೀನಾ?
ಹ್ಞೂ, ನಾನೇಯ. ಊಟ ಎಲ್ಲ ಆಯ್ತಾನ?
ಎಂತ
ಊಟ ಎಲ್ಲ ಆಯ್ತಾ?
ಎಂತ ಎಂತ
ಅಜ್ಜಪ್ಪನ ನೋಡ್ಕೊಂಡು ಹೋಗಕ್ ಬಂದಾಯ್ತು.
ಹಾಂ, ಸರಿ, ಈಗ ಅಜ್ಜಪ್ಪ ನೋಡಿ ಬಂದೆ ನಾನು.
ಅಜ್ಜಪ್ಪನ ಸುದ್ದಿ ಕೇಳ್ತಿದ್ರು ಎಲ್ಲ, ಅದಕ್ಕಾಗಿ ವಿಡಿಯೋ ಮಾಡ್ಕೊಂಡು ಹೋಗಕ್ ಬಂದೆ.
ಅಜ್ಜಪ್ಪ ಸುದ್ದಿ ಸುದ್ದಿ ಸ್ವತಃ ಸುದ್ದಿ ಸುದ್ದಿ ಬಂದು ತಿಂದ ಹೋಗೈತಿ ಗೊತ್ತಾಗ್ತದೆ.
ಹಾಂ, ಎಲ್ ಎಲ್ಲರೂ ಅಜ್ಜಪ್ಪನ ಸುದ್ದಿ ಕೇಳುವಾರಯ್ಯ.
ಅದೇ
ನಿಮ್ಮ ಅಜ್ಜಪ್ಪನ ತೋರಿಸಿ, ನಿಮ್ಮ ಅಜ್ಜಪ್ಪನ ತೋರಿಸಿ ಅಂತೀರೋ.
ಹಬ್ಬ ಅಜ್ಜಪ್ಪ ಬರ್ಬೇಕು, ನೀವು ಹೇಳ್ಬೇಕು ದುಡ್ಡು ಇಲ್ಕವೆ.
ಹ್ಮ್,
ಅಯ್ಯಪ್ಪ,
ಕಡಿಗ ಎಂತದಿಲ್ಲ, ಹಿಂಗೆ ಬಂದಾಯ್ತು.
ಎಂತ ಮಗ ಖಾಲಿ ಮಾಡಲಿಲ್ಲಪ್ಪ.
ಹೌದು, ಹಿಂಗೆ ಬಂದಾಯ್ತು.
ಆಹಾ, ಏನೋ
ಹೌದಾ?
ಅಜ್ಜಪ್ಪನಿಗೆಲ್ಲ ಈಗ ಫ್ರೆಂಡ್ಸ್ ಎಲ್ಲರೂ ಬಂದು ನನ್ನನ್ನು ಮಾತಾಡಿಸ್ಬೇಕು, ನಾನು ಯಾರ ಹತ್ರನೂ ಹೀಗೆ ಪ್ರತಿದಿನ ಮಾತಾಡ್ತಾ ಇರಬೇಕು, ಮತ್ತು ಅದು ತಿನ್ನಬೇಕು ಇದು ತಿನ್ನಬೇಕು ಅಂತೆಲ್ಲ ಅವ್ರಿಗೆ ಆಸೆ ಆಗ್ತಾ ಇರ್ತದೆ.
ಚೂಪಾಗಿರ್ಬೇಕು.
ಸೊ ಹಂಗಾಗಿ ನಮ್ಮ ಆ ದೊಡ್ಡಮ್ಮ ಬರಲಿಲ್ಲ ನೋಡಲಿಕ್ಕೆ, ನನ್ನ ಈ ದೊಡ್ಡಮ್ಮ ಬರಲಿಲ್ಲ. ಆಮೇಲೆ ನಮ್ಮ ಅಮ್ಮ ಒಂದೆರಡು ದಿನ ಹಿಂಗೆ ಬಂದು ಹೋಗ್ತಾರೆ ಅಂತೆಲ್ಲ ಅದು ಇದು ಎಲ್ಲ ಹೇಳ್ತಾಯಿದ್ರು. ನನಗೆ ಅದು ತಿನ್ನಬೇಕು ಅಂತ ಆಸೆ ಆಗ್ತಿತ್ತು, ನನಗೆ ನೀನು ಚಿಕನ್ ಸುಕ್ಕ ಮಾಡ್ಕೊಂಡು ಬಾ ಅಂತೆಲ್ಲ ಹೇಳ್ತಾಯಿದ್ರು. ಸೊ ನಾಳೆ ನಾಡಿದ್ದು ಈಗ ಅಪ್ಪನ ಕರ್ಕೊಂಡು ಬರಬೇಕು, ಇಲ್ಲಾಂತಂದರೆ ಅವರಿಗೆ ಚಿಕನ್ ಸುಕ್ಕ ಏನಾದರೂ ಮಾಡ್ಕೊಂಡು ಕೊಡಬೇಕು. ಅದು ಇದೆಲ್ಲ ಮಾತಾಡ್ತಾ ಇದ್ವಿ. ಆಮೇಲೆ ಇಟ್ಮವ ಮತ್ತು ಅತ್ತೆ ಅಡಿಕೆ ಸುರಿತಾ ಇದ್ದರು. ಆಮೇಲೆ ನಾವೊಂದು ಅರ್ಧ ಗಂಟೆ ಈಗ ಅದು ಇದು ಮಾತಾಡಿಕೊಂಡು ಮತ್ತೆ ಅಲ್ಲಿಂದ ಮನೆಗೆ ಹೊರಟ್ವಿ. ಈ ಟೈಮಲ್ಲಿ ಅವರನ್ನು ಯಾರು ಚೆನ್ನಾಗಿ ನೋಡ್ಕೊಳ್ತಾರೆ ನೋಡಿ, ಅವರನ್ನೆಲ್ಲ ನೆನ್ಪು ಮಾಡ್ಕೊಳ್ತಾ ಕುಳ್ಳೋದು ಅಪ್ಪ.
ನಾನು ನಿಮಗೆ ಇಟ್ಟು ಮನೆ ಬೆಕ್ಕುಗಳ ಸೈನ್ಯವನ್ನು ತೋರಿಸುವಂತ ಇದ್ದೀನಿ. ಇವ್ರ ಮನೆಯಲ್ಲಿ ಒಂದು ಏಳೆಂಟು ಉಂಟು ಬೆಕ್ಕು. ಸೊ ನೋಡಿ ಇಲ್ಲಿ ಉಂಟು, ಮೂರು ಬೆಕ್ಕಿದೆ ಇಲ್ಲಿ. ಮೈ ಗಾಡ್, ಏನು ಬೆಳ ಬೆಳ ಪಾಪ, ಈ ಒಂದು ಮುಟ್ಟೋದಿಕ್ಕೆ ಕೊಟ್ಟ ನೋಡಿ. ಬೆಳ ಏ ಬೆಳ್ಳ, ಮತ್ತೆ ಇಲ್ಲಿ ಇಬ್ಬರಿದ್ದಾರೆ.
ಬೆಕ್ಕನ ಕರೆದು ಇವ ಬರೋದು ನೋಡಿ. ನಮ್ಮನೆ ರಾಕಿ ನೋಡಿ ಮನೆ ಬಿಟ್ಟು ಬಂದಾನೆ ಇಲ್ಲಿ. ಏನ ಬೆಕ್ಕಿ ಬೆಕ್ಕಿ
ಆಗಲಿ ಬರ್ತಾ.
ನಾಳೆ ನಾಡ್ದಿಕ್ಕೆ ನಾವು ಹೋಯ್ತು ಹಂಗಾರೆ ಮನೆಗೆ.
ಹ್ಞೂ ಉಳ್ಕೋಣ.
ಇಲ್ಲ, ಮತ್ತೊಂದಿನ ಮತ್ತೆ.
ಹಾಂ,
ಅಂದೆ ಹೀಗೆ ಹಾಯ್ ಮಾಡು ಅಂದೆ, ಹೀಗೆ ಮಾಡು ಹೀಗೆ.
ಇಲ್ವೋ ಹಾಗ ಹಿಂದೆ ನೀವು ಮಾಡ್ಬೇಕ ಹೇಗ ಹೇಗ
ಹಾಂ, ಕೆಳಗೆ. ಹಾಂ, ಮತ್ತು ಕೆಳಗೆ, ಒಟ್ಟು ಕೆಳಗಲ್ವಾ, ಹೀಗೆ. ಹಾಂ
ನೀರು ಬಟ್ಟ ಇಡಬೇಕು ಮನೆ ಕೈ ಈ ಕೈ
ಹಾಂ, ಟಾಟಾ ಮಾಡು ಹೀಗೆ. ಹಾಂ, ಅಚ್ಚಿಗೆ ಬೇಡ, ಒಂದೇ ಕೈ ಹಿಂಗೆ ಟಾಟಾ ಮಾಡು, ಮಾಡು ಟಾಟಾ ಮಾಡ.
ಟಾಟಾ.
ಹಾಂ, ಟಾಟಾ ಹಾಂ, ಆಯಿತಾ?
ಟಾಟಾ ಟಾಟಾ. ಹಾಂ ಹಾಂ ಆಯಿತು.
ಹಾಂ, ಕುಟುಂಬದ ಮನೆಯಿಂದ ಹೊರಟಿದ್ದೀವಿ. ಇಲ್ಲಿ ಒಬ್ಬರು ಇದು ಕೆಂಪು ಅಡಿಕೆ ಮಾಡ್ತಾರೆ, ಅವರೆಲ್ಲ ಮಾಡಿ ಒಣಗಿಸಿಟ್ಟಿದ್ದಾರೆ. ಸೊ ಅದನ್ನು ನಿಮ್ಗೊಂದ್ಸರಿ ತೋರಿಸುವ ಅಂತ ಬಂದೆ ನೋಡಿ, ಎಷ್ಟು ಚಂದ ಅಡಿಕೆ ಮಾಡಿ ಒಣಗಿಸಿಟ್ಟಿದ್ದಾರೆ ಅಂತ ನೋಡಿ. ಅವತ್ತು ನಾನು ಕಾಯಿ ಅಡಿಕೆ ಸೊಲ್ತಿರೋದೆಲ್ಲ ತೋರಿಸಿದ್ದು ನೋಡಿ, ಇವರದ್ದೇ ಆಗಿತ್ತು ನಾವು ಸೊಲ್ತಿರೋದು ಅಡಿಕೆ. ಸೊ ಇಲ್ಲೆಲ್ಲ ಮಾಡಿ ಒಣಗಿಸಿದ್ದಾರೆ ನೋಡಿ. ಇದು ಅರ್ಧ ಕೆಲವೊಂದು ರೆಡಿಯಾಗಿದೆ, ಇನ್ನು ಕೆಲವೊಂದು ರೆಡಿ ಆಗಲಿಲ್ಲ ನೋಡಿ. ಚೆಂದಾಗಿದೆ ನೋಡಿ ಕೆಂಪು ಅಡಿಕೆ ನೋಡಿದ್ರ. ಸೊ ತುಂಬ ಮಾಡಿದ್ದಾರೆ ಇವರು, ವ್ಯಾಪಾರ ಮಾಡ್ತಾರೆ ನೋಡಿ, ಎಲ್ಲ ಒಣಗಿಸಿದ್ದಾರೆ. ಇದಕ್ಕೆ ರೇಟ್ ಜಾಸ್ತಿ ಉಂಟು, ಕ್ವಿಂಟಲ್ಗೆ ಐವತ್ತು ಸಾವಿರ ಹತ್ತತ್ರ ಉಂಟು. ಇಲ್ಲಿ ಹಿಂಗೆ ಬೀರಬೇಕು. ಹಾಂ, ಸಾಕು ಸಾಕು, ಸಾವಕಾಶ ಸಾಕು. ವಿಡಿಯೋ ಮಾಡ್ತಿದ್ದೆ, ಸಾವಕಾಶ ನೋಡಿ. ಧೂಪದ ಹೊಗೆ ಇಲ್ಲ.
ಅಜ್ಜಪ್ಪನ ಮನೆಗೆಲ್ಲ ಆ ದಾರಿಯಲ್ಲಿ ಬೈಕಲ್ಲಿ ಹೋಗಿ ಬಂದರೆ ಸೇಮ್ ಹೆಲಿಕಾಪ್ಟ್ರಲ್ಲಿ ಹೋಗಿ ಬಂದಿರೋ ಫೀಲ್ ಆಗ್ತದೆ ನೋಡಿ. ಸೌಂಡ್ ಆಗಿರ್ಬೋದು, ಆ ದಾರಿ ಎಲ್ಲನೂ ಕೂಡ ಹಾಗೆ. ಅಜ್ಜಪ್ಪನೆಲ್ಲ ಮಾತಾಡ್ಸ್ಕೊಂಡು ಬಂದ್ವಿ. ಮತ್ತು ಇಷ್ಟ ಫ್ರೆಂಡ್ಸ್ ವ್ಲೋಗ್ ಇವತ್ತಿಂದು. ಸೊ ನಾಳೆ ಇನ್ನೊಂದು ಸ್ಪೆಷಲ್ ಬ್ಲಾಗ್ನೊಂದಿಗೆ ನಿಮ್ಮ ಜೊತೆಗೆ ಮತ್ತೆ ಮಾತಾಡಲಿಕ್ಕೆ ಬರ್ತಾ ಇರ್ತೀನಿ. ಸೊ ಇವತ್ತಿನ ವ್ಲೋಗ್ ಏನು ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ ಮಾಡಿ, ಹಾಗೆ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಹಾಗೆ ಅಲ್ಲಿರುವಂಥ ಬೆಲ್ ಬಟನ್ನ ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾನು ಹೇಳಿರುವಂಥದ್ದೆಲ್ಲವನ್ನು ಮಾಡಿ ನನಗೆ ಸಪೋರ್ಟ್ ಮಾಡಿ ಆಯಿತಾ. ಪ್ರತಿದಿನ ನಾನು ಹಾಕುವಂಥ ವೀಡಿಯೋಸ್ಗಳನ್ನ ನೋಡಿ ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ. ಸೊ ನಾಳಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you so much.